ಉತ್ತರ ಕನ್ನಡದ ಶಿಕ್ಷಣ ಯೋಗಿ. ನಲಿಕಲಿ ಕ್ರಾಂತಿ ಕಿಡಿ ಶಿಕ್ಷಣ ತಜ್ಞ.
ನಾನು ಯಾವುದೇ ಪ್ರಶಸ್ತಿಗಾಗಿ ಕೆಲಸ ಮಾಡಲಿಲ್ಲ. ಯಾಕಂದರೆ ನನ್ನ ತಾಯಿ ಹೇಳಿತ್ತು ಏನಂದರೆ, ನಾನೇನಾದರೂ ಒಂದು ಶಿಕ್ಷಣ ಮಕ್ಕಳಿಗೆ ಒಳ್ಳೇದು ಕೊಡಬೇಕಂದ್ರೆ ಅಧ್ಯಯನ ಮಾಡಬೇಕು, ಜೊತೆಗೆ ಅತ್ಯಂತ ಪ್ರೀತಿಯಿಂದ ಮಕ್ಕಳನ್ನು ಕಾಣೋದ್ರ ಮೂಲಕ ಅವರಿಗೆ ಶಿಕ್ಷಣ ಕೊಡಬೇಕು ಒಂದು ನನ್ನ ತಾಯಿ ಮಾತಿತ್ತು. ಅದರಂತೆ ನಾನು ನನ್ನ ಕೆಲಸವನ್ನು ಮಾಡ್ತಾ ಹೋದೆ.
ಕಲೆ, ಸಾಹಿತ್ಯ, ರಂಗಭೂಮಿ ಅಪೂರ್ವ ಸಮ್ಮಿಲನ.
ಇಂಥ ಸಂದರ್ಭಗಳೆಲ್ಲ ನಾನು ಅವ್ರ ಮನೆಗೆ ಹೋಗಿ ಆ ಪಾಲಕರನ್ನು ಮನವೊಲಿಸಿ ಆ ಮಕ್ಕಳನ್ನು ಶಾಲೆ ತೆಗೆದುಕೊಂಡು ಬಂದೆ. ಶಾಲೆಗೆ ಬಂದ ನಂತರ ಆ ಮಕ್ಕಳು ಆ ಕಲಿಕೆಯಲ್ಲಿ ಅಷ್ಟೊಂದು ಆಸಕ್ತಿ ತೋರಿಸಲಿಲ್ಲ. ಹಾಗಾಗಿ ನಾನು ರಂಗಕಲೆ ಅಂದರೆ ಶಿಕ್ಷಣದಲ್ಲಿ ರಂಗಕಲೆ ಅಂದರೆ ಮಗುವಿಗೆ ನಾಟಕದ ಮೂಲಕ ಪಾಠ ಮಾಡಿದ್ರೆ ಅದು ಅತ್ಯಂತ ಆಕರ್ಷಕವಾಗ್ತದೆ ಮತ್ತು ಮಗು ಹೆಚ್ಚು ಅದರಲ್ಲಿ ತೊಡಗಿಸ್ಕೊಳ್ತದೆ. ಆ ರೀತಿಯಾಗಿ ಮಗುವನ್ನು ತರಗತಿ ಕೋಣೆಯಲ್ಲಿ ಇಟ್ಕೊಂಡು ಅದು ನಿರಂತರವಾಗಿ ಶಾಲೆ ಬಿಡದೇ ಇದ್ದ ಹಾಗೆ, ಶಾಲೆಗೆ ಪ್ರತಿದಿನ ಬರುವ ಹಾಗೆ, ಶಾಲೆಗೆ ಬಂದು ತುಂಬ ಸಂತೋಷ ಪಡುವ ಹಾಗೆ ಆ ಚಟುವಟಿಕೆಗಳನ್ನು ನಾನು ಮಾಡಿದೆ.
ರಾಜ್ಯ ಮಟ್ಟದ ಉನ್ನತ ಉತ್ತಮ ಶಿಕ್ಷಕ ಪ್ರಶಸ್ತಿ ಪ್ರಾಶಸ್ತ್ಯ ಸಾರ್ಥಕ್ಯ.
ಬಡತನದ ಜಿಲ್ಲೆ ಹಚ್ಚಿಕೊಂಡವರಾರು ನಲ್ಲೆ. ಹಾಗಾದರೆ ದಿನಕರ್ ದೇಸಾಯಿ ಅವರು ಮಾತು ಹೇಳ್ತಾರೆ, ನಾನಾದೆ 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 ದೊಡ್ಡ ಎಂದು ಭಾವಿಸಿದಾಗ ಬಾಳಾಯಿತು ಹೆಡ್ಡ, ನಾನಾದೆ ನಾನಾದೆ ಬಲು ಸಣ್ಣ ದಾನೆ ಎಂದು ಭಾವಿಸಿದಾಗ ಬಾಳಾಯಿತು ಅದನ್ನು ಹೇಳಿ.
ಬಡತನದ ಅಗ್ನಿಯಲ್ಲಿ ಅರಳಿದ ಸುವರ್ಣ ಪುಷ್ಪ.
ಬಾಲ್ಯ ಬಹಳ ಕಷ್ಟದ ಜೀವನ. ನಾನು 6ನೇ ವಯಸ್ಸಿನಲ್ಲಿದ್ದಾಗ ನನ್ನ ತಂದೆ ತಿರ್ಕೊಳ್ತಾನೆ. ನಮ್ಮ ಮನೆ ಹೇಗಿದೆ ಅಂದರೆ ಒಂದು ಸಣ್ಣ ತಟ್ಟಿ ಬಿಡಾರ. ನನ್ನ ತಾಯಿ ಯಾವಾಗಲೂ ನನ್ನನ್ನು ಹೇಗೆ ಕಾಯ್ತಿತ್ತು ಅಂದರೆ, ನನ್ನ ಮನೆಗೆ ಹಾವು ಬರ್ತಾಯಿತ್ತು. ಪದೇ ಪದೇ ಹಾವು ಬಂದು ತೊಂದರೆ ಕೊಡ್ತಕ್ಕಂಥ ಸಂದರ್ಭದಲ್ಲಿ ನನ್ನ ತಾಯಿ ರಾತ್ರಿಡೀ ಎಚ್ಚರಾಗಿದ್ದುಕೊಂಡು ನನ್ನನ್ನು ಕಾಯ್ದಾಳೆ. ನನ್ನ ಮಗನಿಗೆ ಶಿಕ್ಷಣವನ್ನು ಕೊಡಬೇಕು ಅನ್ನೋ ಉದ್ದೇಶಕ್ಕಾಗಿ ಬೇರೆಯವ್ರ ಮನೆ ಕೂಲಿ ಮಾಡಿ ನನ್ನ ತಾಯಿ ನನ್ನನ್ನು ಈ ಒಂದು ಮಟ್ಟಕ್ಕೆ ತಂದು ನಿಲ್ಲಿಸಿತು. ನನ್ನ ತಂದೆ ಸತ್ತಾಗ ಆ ತಂದೆ ತೀರ್ಕೊಂಡ ಸ್ಥಳದಲ್ಲಿ ಒಂದು ದೀಪ ಹಚ್ಚಲಿಕ್ಕೆ ಎಣ್ಣೆ ಇಲ್ಲ ಆಗಿತ್ತು.
ಶಿಕ್ಷಣ ಕ್ಷೇತ್ರದ ನವ ಭಾಷ್ಯ ಪಿ.ಆರ್. ನಾಯ್ಕ್. ನಿರೀಕ್ಷಿಸಿ ನಿಮ್ಮ ನುಡಿಸಿರಿಯಲ್ಲಿ.